Kodagu ಜಿಲ್ಲೆಯಲ್ಲಿ ಕೊಲೆಯಾಗಿದ್ದಂತಹ ಮಹಿಳೆ ಇದ್ದಕ್ಕಿದ್ದವಾಗಿ ಮಡಿಕೇರಿ ನಗರದಲ್ಲಿ ಪ್ರತ್ಯಕ್ಷವಾಗಿದ್ದಾಳೆ. ಈ ಪ್ರತ್ಯಕ್ಷವಾಗಿದ್ದಂತಹ ಅಂದ್ರೆ ಕೊಲೆಯಾಗಿದ್ದಂತಹ ಆ ಮಹಿಳೆಯ ಪತಿ ಸುರೇಶ್ ಅವರೇ ಸ್ವತಃ ಈಗ ನಮ್ಮ ಜೊತೆ ಇದ್ದಾರೆ. ಈ ಕೊಲೆ ಏನ್ ಕೊಲೆ ಕೇಸ್ ಇದು, ಏನಾಯ್ತು ಅನ್ನೋದನ್ನ ಸ್ವತಃ ಅವರೇ ನಮ್ಮ ಜೊತೆ ಮಾತಾಡ್ತಾರೆ. ಸುರೇಶ್ ಅವರೇ, ನಿಮ್ಮ ಪೊಲೀಸ್ ಡಾಕ್ಯುಮೆಂಟ್ಗಳ ಪ್ರಕಾರ ನೀವೇ ನಿಮ್ಮ ಹೆಂಡತಿನ ಕೊಲೆ ಮಾಡಿದ್ದೀರಿ, ಅವರನ್ನ ಆಲ್ರೆಡಿ ನೀವು ಸಂಸ್ಕಾರ ಕೂಡ ಮಾಡಿದಿರಿ, ಹೂತು ಹಾಕಿದ್ದೀರಿ. ಇದೀಗ ಅವರು ಮತ್ತೆ ಎದ್ದು ಬಂದಿದ್ದಾರೆ, ಏನ್ ಕತೆ ಅನ್ನೋದು?
ಏನು ಕತೆ ಅಂದರೆ, ನಾವು ಕಂಪ್ಲೇಂಟ್ಗಳೆಲ್ಲ ಮಾಡಿದ್ದೀವಿ, ಪೊಲೀಸ್ ಇಲಾಖೆಗೆಲ್ಲ ಕಂಪ್ಲೇಂಟೆಲ್ಲ ಕೊಟ್ಟಿದ್ದೀವಿ. ಮಿಸ್ಸಿಂಗ್ ಆಗಿದ್ದಾರೆ, ಹಿಂಗಿಂಗೆ ಮನೆ ಬಿಟ್ಟು ಹೋಗಿದ್ದಾರೆ. 2020ರಲ್ಲಿ ನಾವು ಕಂಪ್ಲೇಂಟ್ ಇಶ್ಯೂ ಮಾಡಿದ್ದೀವಿ. ಆದರೆ ಅವರು ಹಿಡಿದು ಕೊಡ್ತೀವಿ ಅಂತ ಹೇಳಿ ನಮ್ಮನ್ನ ಆ ಕಡೆ ಈ ಕಡೆ ಕರ್ಕೊಂಡು ವೆಹಿಕಲ್ ನಮ್ಮ ಕೈಯಲ್ಲೇ ದುಡ್ಡು ಕೊಟ್ಟು ವೆಹಿಕಲ್ ಮಾಡಿಸ್ಕೊಂಡು ನಮ್ಮ ಕರ್ಕೊಂಡು ಅಲ್ಲಿ ಇಲ್ಲಿ ಸುತ್ತಿಸಿ ಸಿಕ್ಕಿಲ್ಲ. ಇನ್ನೂ 2 ದಿನ ಕಳೀಲಿ, 3 ದಿನ ಕಳೀಲಿ, ನಮ್ಮನ್ನೇ ಆಟ ಆಡಿಸಿದ್ದಾರೆ. ಪುನಃ ಅದು ಅಲ್ಲದೆ ಪುನಃ 3 ದಿನ ಕಳೆದು ಪುನಃ ಬೈಕಲ್ಲಿ ಅದರಲ್ಲೂ ನಮ್ಮ ಹತ್ರ ಇದು ಮಾಡಿ ಇದೆಲ್ಲ ಲಂಚಗಳು ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಅದರಲ್ಲೂ ಸುತ್ತಾಡಿಸಿ ಅದರಲ್ಲೂ ಯಾಮಾರಿಸಿದ್ದಾರೆ.
ಅಂದ್ರೆ ನೀವು ಕಂಪ್ಲೇಂಟ್ ಮಾಡ್ತೀರಿ, ಎಲ್ಲಿ ಕುಶಾಲನಗರ ರೂರಲ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತೀರಿ, ನಿಮ್ಮ ಹೆಂಡತಿ ಕಾಣೆಯಾಗಿದ್ದಾಳೆ ಅಂತ. ನಿಮ್ಮನ್ನ 2-3 ದಿನ ಅವರು ಓಡಾಡ್ತಾರೆ, ಬಟ್ ಸಿಗಲ್ಲ. ಆ ನಂತರ ಏನಾಯ್ತು?
ಆ ನಂತರ ಕೇಸ್ ಇದಾದಮೇಲೆ ಕೂಡಿಗೆ ಪೊಲೀಸ್ ಸ್ಟೇಷನಿಂದ ಪಿರಿಯಾಪಟ್ಟಣ ಸ್ಟೇಷನ್ಗೆ ಫೈಲ್ ಹೋಯ್ತದೆ. ಪಿರಿಯಾಪಟ್ಟಣಕ್ಕೆ ಫಸ್ಟ್ ರೀಚ್ ಆಯ್ತದೆ. ಅಲ್ಲಿ ರೀಚ್ ಆದಮೇಲೆ ಬೆಟ್ಟದಪುರ ಪೊಲೀಸ್ನವರೆಲ್ಲ ಬಂದು ಫೋಟೋಗಳು ಅದರದ್ದು ಏನೇನೋ ಪ್ರಾಪರ್ಟಿಗಳೆಲ್ಲ ತೋರಿಸ್ತಾರೆ. ನನಗೆ ಅಲ್ಲಿ ಪಿರಿಯಾಪಟ್ಟಣ ಸ್ಟೇಷನಲ್ಲಿ ನಮಗೆ ಗೊತ್ತಿಲ್ಲ, ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಹೋಗಿರೋದು ಸತ್ಯ, ಕಂಪ್ಲೇಂಟ್ ಕೊಟ್ಟಿದ್ದು ಸತ್ಯ, ಆದರೆ ಸತ್ತಿದಾರ ಬದುಕಿದಾರ ಅದು ನಮಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಬೆಟ್ಟದಪುರ ಪೊಲೀಸರು ಬಂದು ಏನೇನು ತೋರಿಸಿದ್ರು ಅಂತ?
ಏನು ಅಂತ ಹೇಳಿದ್ರೆ ಬಟ್ಟೆ, ಚಪ್ಪಲ್ಗಳು, ಬಳೆಗಳು ಯಾವ್ಯಾವ ಕಾಲದು ಯಾವ್ಯಾವ ಹಾಕಿದೋ ಅದೆಲ್ಲ ತಗೊಬಂದು ಇದು ನಿನ್ನೆ ಅಂತಿದೆ, ಇದು ನೀನು ಕರೆಕ್ಟಾಗಿ ನೋಡು, ನನಗೆ ಗೊತ್ತಿಲ್ಲ, ನಾನು ಇದೆಲ್ಲ ನೋಡಿಲ್ಲ, ನನಗೆ ಸಂಬಂಧನೇ ಇಲ್ಲ ಅಂತ ಹೇಳಿದೆ. ಆದರೂ ನಿನ್ನ ಅವ್ರ ಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಹೇಳಿದ್ರು, ಅವ್ರ ಮೇಲೆ ಒಂದು ಕಣ್ಣು ಮಡಗಿ ಅವನೇ ಮಾಡಿರ್ಬೋದು ಅಂತ ಅವರು ಎಲ್ಲ ಪ್ಲ್ಯಾನ್ ಮಾಡಿದ್ರು. ಪ್ಲ್ಯಾನ್ ಮಾಡಿ ಒಂದು 2020ರಲ್ಲಿ ಅರೆಸ್ಟ್ ಮಾಡು, ಅಂಗಡಿ ಹತ್ರ ಬಾ, ಸಾಹೇಬರು ಮಾತಾಡ್ಬೇಕು ಅಂತೇಳಿ ಅಂಗಡಿ ಹತ್ರ ಬಂದಾಗ ಕಾರಲ್ಲಿ ಕಿಡ್ನಾಪ್ ಮಾಡಿ ತಗೊಂಡು ಹೋದರು ಪಿರಿಯಾಪಟ್ಟಣ ಸ್ಟೇಷನ್ಗೆ. ಅಲ್ಲಿ ತಗೊಂಡೋಗಿ ಗೆಸ್ಟ್ ಹೌಸಲ್ಲಿ ಹಾಕ್ಬಿಟ್ಟು ಎಂಕ್ವೈರಿ ಮಾಡಿದ್ರು. ಮೈಸೂರು ಡಿಜಿಸ್ಟು ಅವರನ್ನ ಕರೆಸಿ ಎಂಕ್ವೈರಿ ಮಾಡಿಸಿದ್ರು. ಆಗ ಹೇಳಿದ್ದು ಗಣೇಶ ಏನು ಮಾಡಿದೆ, ಮಲ್ಲಿಗೆನ ಏನು ಮಾಡಿದೆ ಅಂತ ಕೇಳಿದರು. ನಾನು ಏನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಅಂತ ಹೇಳಿದೆ. ಇಲ್ಲ, ನೀನು ಗಣೇಶನ ಅತಿಥಿ ಫಾರೆಸ್ಟಲ್ಲಿ ಹೊಡೆದು ಹಾಕಿದೀಯ ಅಂತ ಡಿಜಿಟು ಅವನು ಎಂಕ್ವೈರಿ ಮಾಡಿದ್ರು. ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಮಲ್ಲಿಗೆನ ಬೆಟ್ಟದಪುರದಲ್ಲಿ ಕರ್ಕೊಂಡೋಗಿ ಹೊಡೆದು ಹಾಕಿದ್ಯಾ ಅಂತ ಹೇಳ್ತಾ ಇದ್ದಾರೆ. ನನಗೇನು ಗೊತ್ತಿಲ್ಲ, ನಾನು ಏನು ಮಾಡಿಲ್ಲ, ನೀವೆಲ್ಲ ಬೇಕು ಬೇಕಂತ ಮಾಡ್ತಾಯಿದ್ರಿ ಅಂತ ಆಗಲೂ ಹೇಳಿದೆ. ಆದರೆ ಅವ್ರು ನಂಬಲೇ ಇಲ್ಲ. ಆಮೇಲೆ ತಗೊಂಡೋಗಿ 8 ದಿನ ಲಾಕ್ ಮಾಡಿ ಮಾಡ್ಕೊಂಡಿದ್ರು. ಮಕ್ಕಳನ್ನೆಲ್ಲ ಕರೆಸ್ಕೊಂಡಿದ್ರು. ಅವ್ರ ಹತ್ರ ಏನೆಲ್ಲ ಸುಳ್ಳು ಸುಳ್ಳು ಎದುರಿಸಿ ಬೆದರಿಸಿ ಬರೆಸಿ ಮಕ್ಕಳನ್ನ ಯಾಮಾರಿಸಿ, ನಿಮ್ಮ ತಂದೆನ ಅರೆಸ್ಟ್ ಏನು ಮಾಡಿಲ್ಲ, ನಿಮ್ಮ ತಂದೆ ಬರ್ತಾರೆ ಎಲ್ಲ ಸುಳ್ಳು ಹೇಳಿ ಲಾಕ್ ಮಾಡಿ ಮಡಗಿ ನನಗೆ ಭಾರಿ ಹಿಂಸೆ ಕೊಟ್ಟಿದ್ದಾರೆ. ಏನೆಲ್ಲ ಹಿಂಸೆ ಮಾಡಿ ಕೂರಿಸಿ ಕೈ ಕಾಲೆಲ್ಲ ಬರೋದಂಗೆಲ್ಲ ಮಾಡಿದ್ದಾರೆ. ಆ ನಂತರ ಪುನಃ ಪುನಃ ಮನೆಯಿಂದ ಕಿಡ್ನಾಪ್ ಮಾಡಿದ ಮೇಲೆ ಪುನಃ ಸ್ಟೇಷನಿಗೆ ಕರ್ಕೊಂಡು ಹೋಗಿ ಬಟ್ಟೆ ಎಲ್ಲ ಬಿಚ್ಚಿಸಿ ಎಲ್ಲ ಕಟ್ಟಿ ನೇತಾಕಿ ಕರೆಂಟ್ ಶಾಕೆಲ್ಲ ಕೊಟ್ಟು ಒಪ್ಕೊಳ್ಳೋದ್ರೆ ಸಾಯಿಸಿ ಬಿಡ್ತೀನಿ, ಹಂಗೆ ಹಿಂಗೆ, ನೀನೇ ಮಾಡಿರೋದು, ನೀನಂತ ಅವನು ಪೊಲೀಸವ್ರ ಜೊತೆ ಎಲ್ಲ ಹಿಂಗೆಲ್ಲ ಮಾಡ್ತೀರಾ, ಎಲ್ಲ ಸುಳ್ಳು ಸುಳ್ಳು ಹೇಳ್ತೀರಾ, ನಿಮಗೆಲ್ಲ ಇದೆಲ್ಲ ಸರ್ವಸಾಧಾರಣ ಅಂತೆಲ್ಲ ಹೇಳ್ಕೊಂಡು ನನ್ನ ಮೇಲೆ ಅಪರಾಧ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ.
ಅಂದ್ರೆ ಅದಾದ್ಮೇಲೆ ನಿಮ್ಮನ್ನ 2 ವರ್ಷ ಜೈಲಿಗೆ ಹಾಕ್ತಾರೆ.
2 ವರ್ಷ
ಅದಾದ್ಮೇಲೆ ನಿಮ್ಮ ಏನು DNA test ಮಾಡಿದ್ರೆ ಅದೇನಾಯ್ತು?
DNA test ನಮ್ಮ ಅತ್ತೆನ ಮಲ್ಲಿಗೆ ಅವ್ರ ತಾಯಿನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಕ್ಕೆ ಹೇಳ್ತಾರೆ, ಕರ್ಕೊಂಡು ಬಾ ಅಂತ ಹೇಳ್ತಾರೆ. ನಾನೇ ಕರ್ಕೊಂಡು ಹೋಗ್ತೀನಿ ಕೋರ್ಟಿಗೆ. ಆಗ ಅವ್ರು DNA ಡಾಕ್ಟರ್ಗಳೆಲ್ಲ ಕರೆಸಿ DNA test ಮಾಡ್ತಾರೆ. DNA match ಮಾಡೋಕ್ಕಿಲ್ಲ, ಅದಕ್ಕೆ ಮ್ಯಾಚಿಂಗ್ ಆಗಲ್ಲ. ಆಗದಿದ್ದರೂ ಅದು ಅವ್ರದ್ದೇ ಅಂತ ಸಾಬೀತು ಮಾಡ್ತಾರೆ. ಕೋರ್ಟು ಏನು ಮಾಡಿದೆ ಅಂದರೆ, ನಾನು ಸತ್ತು ಹೋಗಿದ್ದಾಳೆ ಅಂತ ಇದು ಮಾಡಿದೆ, ನನಗೆ ಸಾಲ ಸುಮಾರು ಮಾಡಿದ್ದಾರೆ ಇವರು. 10 ಲಕ್ಷ ಸಾಲ ಮಾಡಿ ನಾಶ ಮಾಡಿ ಹೋಗಿರೋವಳು ಇವಳು. ಹಾಗೆ ನನಗೆ ಸಾಲ ಮನ್ನಾ ಮಾಡಬೇಕು ಅಂತ ಕೋರ್ಟಿಗೆ ನಾನು ಡೆತ್ ಸರ್ಟಿಫಿಕೇಟಿಗೆಲ್ಲ ಹೋಗಿದ್ದೆ. ಆಗ ಕೋರ್ಟು ಆದೇಶ ಮಾಡಿ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದೆ. ಆದರೆ ಅದು ಯಾವುದಕ್ಕೂ ಪ್ರಯೋಜನ ಬರಲಿಲ್ಲ. ಈ ಪೊಲೀಸ್ನವರು ಮಾಡಿದೆ. ಆಗ ನನಗೆ ಸಣ್ಣ ಡೌಟ್ ಬಂತು, DNA ಟೆಸ್ಟೇ ಕನೆಕ್ಟ್ ಇಲ್ಲ ಅಂದರೆ ಅವಳು ಬದುಕಿದ್ದಾಳೆ ಅಂತ ನನಗೆ ಡೌಟ್ ಆಯಿತು. ಆಗ ಈ ಪೊಲೀಸ್ನವ್ರು ಬೇಕು ಬೇಕಂತಲೇ ನಾನು ಒಳಗಡೆ ಹಾಕ್ತಾರೋ ಅಂತ ನನಗೆ ಡೌಟ್ ಆಯಿತು. ಅದಕ್ಕೆ
ಇದು ಸತ್ತೋದ ಯಾವುದು DNA test ಅಲ್ಲಿ ಮ್ಯಾಚ್ ಆಗಲ್ಲ, ಆ ಡೆಡ್ ಬಾಡಿದು ಮೂಳೆಗಳನ್ನ ನಿಮ್ಗೆ ಕೊಡ್ತಾರೆ, ಏನ್ ಮಾಡ್ತೀರಿ ನೀವು ಅದನ್ನ?
ನಮಗೆ ಕೊಡಲ್ಲ ಅವರು, ಅವರು ಕೋರ್ಟಿಗೆ ಮಾತ್ರ ತೋರಿಸ್ತಾರೆ. ನಮಗೆ ಬಿಳಿ ಬಟ್ಟೆ ಸೀಲ್ ಹೊಡೆದು ಎಲ್ಲ ಪ್ಯಾಕಿಂಗ್ ಆಗಿರ್ತದೆ, ಅದನ್ನು ಮಾತ್ರ ನಮಗೆ ಬಾಕ್ಸ್ ಒಳಗೆ ಅಂತ ತಂದು ತೋರಿಸ್ತಾರೆ. ಆಗ ನಾವು ಹೋಗೋದ ಮನೆಗೆ, ನಮ್ದು ಆಯ್ತಲ್ವ ಅಂತ ಹೇಳೋತ್ತಿಗೆ, ಇಲ್ಲ ಇನ್ನೂ ಕೆಲಸ ಮುಗುದಿಲ್ಲ, ಅದನ್ನು ದಫನ ಮಾಡಬೇಕು ಅಂತ ಹೇಳಿದ್ರು. ಯಾವುದೋ ಒಂದು ಕಾಡಿಗೆ ಕರ್ಕೊಂಡು ಹೋಗಿ ಯಾರಿಗೂ ಗೊತ್ತಿಲ್ಲದೆ ಒಂದು ಕಾಡಲ್ಲಿ ತಗೊಂಡೋಗಿ ದಫನ ಮಾಡಿಸ್ತಾರೆ.
ಏನ್ ಮಾಡಿ
ಅದನ್ನು ಗುಂಡಿ ತೆಗೆಸಿ ಅಂತ್ಯ ಸಂಸ್ಕಾರ ಮಾಡಿಸ್ತಾರೆ. ಹೂವು ಕಾಯಿಗಳೆಲ್ಲ ತಂದು ಅದಕ್ಕೆ ಏನು ಮಾಡಬೇಕು ಮಾಡಿಸ್ತಾರೆ. ಮಾಡಿಸ್ಬಿಟ್ಟು ಅಲ್ಲಿಂದ ಫೋಟೋ ತೆಗೆದು ಚಾರ್ಜ್ ಶೀಟಿಗೆ ಹಾಕಿಸ್ತಾರೆ. ಅದನ್ನು ಹಾಕಿಸಿ ಪುನಃ ನನ್ನ ಅರೆಸ್ಟ್ ಮಾಡಿ ಡೈರೆಕ್ಟು ಜೈಲಿಗೆ ಸಬ್ಮಿಟ್ ಮಾಡ್ತಾರೆ.
ಈಗ ನಿಮ್ಮ ಹೆಂಡತಿನ ಈಗ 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 ರೀಸೆಂಟ್ ಆಗಿ ಯಾವಾಗ ನೋಡಿದ್ರಿ, ಎಲ್ಲಿದ್ಲು?
ನಾನು ಬಂದ ಮೇಲೆ, ಹೊರಗಡೆ ಬಂದ ಮೇಲೆ ನನಗೆ ನ್ಯೂಸ್ ಗೊತ್ತಾಗಿದ್ದು. ಆಮೇಲೆ ನಾನು ಹುಡ್ಕೋಕ್ಕೆ ಪ್ರಯತ್ನ ಪಟ್ಟೆ, ಎಲ್ಲರಿಗೂ ಇದು ಮಾಡಿದೆ, ಎಲ್ಲ ಮಾಡಿದೆ, ಆಮೇಲೆ ಸಿಕ್ಕಲೇ ಇಲ್ಲ. ಪುನಃ ಅದು ಕೋರ್ಟಿಂದ ಪುನಃ ರೀ ಓಪನ್ ಕೇಸ್ ಆಯಿತು. ಎತ್ತ ತಾಯಿನೇ ಜಡ್ಜಿಗೆ ಸಾಹೇಬರಿಗೆ ಹೇಳಿ ಬದುಕಿದ್ದಾಳೆ, ಇವರು ಹಿಡಿದಿಲ್ಲ, ನಮಗೆ ಅನ್ಯಾಯ ಆಗಿ ನ್ಯಾಯ ಕೊಡಿಸಿ ಅಂತ ಹೇಳಿದ್ರು. ಅದು ಬರುತ್ತೆ. ಅದು FIR copy ಬಂದ ಮೇಲೆ ಆಗಲೂ ಹುಡುಕಿ ಕೊಡಲ್ಲ. 8 ತಿಂಗಳಾದರೂ ಪೊಲೀಸ್ ಹುಡುಕಕ್ಕೆ ಹೋಗಿಲ್ಲ. ಯಾಕೆಂದರೆ ಪೊಲೀಸು ಒಂದಾಗ್ಬಿಡ್ತಾರೆ ಅವರು.
ಈಗ ಯಾವಾಗ ಸಿಕ್ಕಿದ್ರು?
ಅವರು ನಿನ್ನೆ ಮಡಿಕೇರಿಯಲ್ಲಿ ಒಂದು 4:10ಕ್ಕೇನೋ ಮಡಿಕೇರಿಯಲ್ಲಿ ಟೌನಲ್ಲಿ ನಮ್ಮ ಫ್ರೆಂಡ್ಗಳು ಎಲ್ಲ ಆ ಕಡೆ ಹೋಗೋತ್ತಿಗೆ ಸಿಕ್ಕಾಕೊಳ್ತಾರೆ. ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ಹತ್ತಿ ಕೂರುವಾಗ ಪೊಲೀಸಿಗೆ ಇನ್ಫಾರ್ಮ್ ಮಾಡಿ ಪೊಲೀಸಿಂದ ಅರೆಸ್ಟ್ ಮಾಡ್ತಾರೆ.
ಈಗ ನಿನ್ನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿಕ್ಕಿದಂತಹ ಅವರು ನಿಮ್ಮ ಹೆಂಡತಿನ ಕನ್ಫರ್ಮ್, ಯಾಕಂದ್ರೆ ಅವರು ಪೊಲೀಸರ ಡಾಕ್ಯುಮೆಂಟ್ ಪ್ರಕಾರ ಅವ್ರು ಸತ್ತೇ ಹೋಗಿದ್ದಾರೆ.
ಪೊಲೀಸು ಪ್ರಕಾರದಲ್ಲಿ ಅವಳು ಸತ್ತು ಹೋಗಿದ್ದಾಳೆ, ಗಂಡನೇ ಅಪರಾಧ ಮಾಡಿದ್ದಾನೆ ಅಂತೇಳಿ ಅಪರಾಧ ಹೊರಿಸಿ ಈಗ ನಿನ್ನೆ ಸತ್ತು ಹೋದವಳು ಬದುಕಿರೋವಳು ಮಡಿಕೇರಿಯಲ್ಲಿ ರೀಚ್ ಆಗಿರ್ತಾರೆ. ಅದು ಪೊಲೀಸ್ ಠಾಣೆ ಅವರು ಅರೆಸ್ಟ್ ಮಾಡಿರ್ತಾರೆ.
ಈಗ ನಿಮ್ಗೆ ಏನ್ ಅನ್ಸುತ್ತೆ ಅಂತ, ಈಗ ಸತ್ತೋಗಿರೋಳು ಮತ್ತೆ ಎದ್ದು ಬಂದಿದ್ದಾರೆ ನಿಮ್ಮ ಎದುರು, ಈಗ ಏನ್ ಮಾಡ್ತೀರಿ ಅನ್ನೋದು?
ಈಗ ತಾನೇ ನಾವೇನು ಮಾಡೋಕ್ಕಾಯ್ತೆ, ಇದೆಲ್ಲ ಒಂದು ಸಾಧಾರಣ ವಿಷಯ ಅಲ್ಲ, ಹಿಂಗೆಲ್ಲ ಆಗೋದು. ದೇವರು ದೊಡ್ಡವನು, ಏನೋ ನಾವು ಮಾಡಿದ ಪುಣ್ಯನೋ ಧರ್ಮನೋ ಗೊತ್ತಿಲ್ಲ, ಇಲ್ಲಿ ಗಂಟ ಬಂದಿದ್ದಕ್ಕೆ ಒಂದು ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋದು.
ಬಹಳ ಮುಗ್ಧ ಜನರು ಇವರು. ಇವರು ಹೇಳೋ ಪ್ರಕಾರ ಇವರ ಹೆಂಡತಿ ಸತ್ತೋಗಿದ್ರು, ಪೊಲೀಸರ ಪ್ರಕಾರ ಕೊಲೆ ಆಗಿದ್ರು, ಇವರೇ ಕೊಲೆ ಮಾಡಿದ್ರು. ಆದ್ರೆ ಈಗ ನೋಡಿದ್ರೆ ನಿನ್ನೆಷ್ಟೇ ಮತ್ತೆ ಅವಳು ಜೀವಂತವಾಗಿ ಸಿಕ್ಕಿದ್ದಾಳೆ. ಅಂದ್ರೆ ಇಲ್ಲಿ ಪೊಲೀಸರು ಏನೋ ಒಂದು ಕಳ್ಳಾಟ ಆಡಿದಾರ ಅನ್ನೋ ಒಂದು ಸಂಶಯ ನಮ್ಮ ಈ ಸಾರ್ವಜನಿಕ ವಲಯದಲ್ಲಿ ಕಾಡ್ತಾ ಇದೆ. ಸೊ ಹಿರಿಯ ಅಧಿಕಾರಿಗಳು, ಈ ನ್ಯಾಯಾಂಗ ವ್ಯವಸ್ಥೆ ಒಂದು ಮಧ್ಯಪ್ರವೇಶ ಮಾಡಿ ಈ ಅನ್ಯಾಯವಾಗಿರುವಂತಹ ಸುರೇಶ್ಗೆ ನ್ಯಾಯವನ್ನ ಒದಗಿಸುವ ಕೆಲಸವನ್ನ ಮಾಡಬೇಕಾಗಿದೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, TV9 Kodagu.